ಶಾಂತಮ್ಮ, ಶಾಂತಮ್ಮ, ಬಾ ಶಾರದಕ್ಕಯ್ಯ ಒಳಕ್ಕೆ. ಇಲ್ಲ ಕಣಮ್ಮ, ಮನೆ ಹೆಂಗೈತೆ? ಎಲ್ಲ ಸಾಮಾನೆಲ್ಲ ಇಕ್ಕಂಡ? ಹ್ಞೂ, ಇಕ್ಕಂಡೆ. ಶಾರದಕ್ಕಯ್ಯ, ನಿನ್ನ ಉಪಕಾರನ ಏಳೆರಡು ಜನ್ಮ ಆದ್ರೂ ಮರಿಬಾರ್ದು ನಾನು. ಆ ಕೈಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ನನ್ನ ಮನೆಗೆ ಏನೇನು ಬೇಕೋ ಎಲ್ಲ ಕೊಟ್ಟಿದ್ಯಾ. ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ಸುಮ್ಮನಿರಮ್ಮ, ಹಂಗೆಲ್ಲ ಯಾಕೆ ಮಾತಾಡ್ತೀಯ? ನೀನು ಒಂದ್ ಹೆಣ್ಣು, ನಾನು ಒಂದ್ ಹೆಣ್ಣು. ಒಂದ್ ಹೆಣ್ಣು ಕಷ್ಟಕ್ಕೆ ಇನ್ನೊಂದ್ ಹೆಣ್ಣು ಆಗ್ಬೇಕು, ಆವಾಗ್ಲೇನೆ ಒಂದಿಟ್ಟು ಬೆಲೆ. ಬಾ ಒಳಕ್ಕೆ. ಇಲ್ಲ ಕಣಮ್ಮ, ಮಂತಕ್ ಹೋಗ್ತೀನಿ. ಆ, ನಾನು ಹೊಲ್ದಾಗ ಒಂದಿಟ್ಟು ಕೆಲಸ ಇತ್ತು, ಅದಕ್ಕೆ ಕರಿಯನೆ ಅಂತ ಬಂದೆ. ಬತ್ತೀಯೇನು? ಹ್ಞೂ, ಬರ್ತೀನಿ ಹೇಳ, ಆಮೇಲೆ ಊಟ ಮಾಡ್ಕೊಂಡು ಬರ್ತೀನಿ. ಹ್ಞೂ ಸರಿ ಆಯ್ತು, ಬಾರಮ್ಮ. ನಾನು ಹೋಗೋಣ, ಆಮೇಲೆ ಬರ್ತೀಯಾ? ಹ್ಞೂ ಸರಿ. ಅಪ್ಪ, ಅಪ್ಪ, ಹೊಟ್ಟೆ ಹಸ್ವಾಗ್ತಿತ್ತಪ್ಪ.
ಇರಪ್ಪ, ಯಾರನ್ನ ಕೇಳಿ ಕೊಡಿಸ್ತೀನಿ ಇರು. ಹಣ ಅಕ್ಕ, ಯಾರಿರೋದು ಮನೆಗೆ?
ಯಾಕಪ್ಪ, ಏನಾಯ್ತು? ನಾವೇ ಇರೋದು.
ಅಕ್ಕ, ನಮ್ಮ ಪಾಪಂಗೆ ಒಂದಿಟ್ಟು ಹೊಟ್ಟೆ ತಂದೆ, ಊಟ ಏನನ ಇದ್ರೆ ಕೊಡ್ರಕ್ಕ.
ಅಲ್ಲ ಕಣಪ್ಪ, ಇಷ್ಟು ದಿಮ್ನಾಗಿದ್ಯಾ, ಏನನ ಕೂಲಿ ಮಾಡಿ ಆದ್ರೂ ಆ ಮಗನ ಸಾಕ್ಬೋದ? ಇಲ್ಲ ಅಂದ್ರೆ ಯಾರನ್ನ ನೋಡ್ಕೊಂಬರಿದ್ರೆ ಕೊಡ್ರಿ, ಮಗನ ಸಾಕ್ಯಂತಾರೆ. ಇಷ್ಟು ಕಷ್ಟಪಟ್ಟು ಸಾಕ್ಬೇಕೆ ಆ ಹುಡುಗನ?
ಏನಕ್ಕಯ್ಯ ಹಿಂಗ ಅನ್ಬಿಟ್ಟೆ? ಅವನು ನನ್ ಮಗ, ನಾನ್ ಕಷ್ಟಪಡ್ತೀನಿ ಹಂಗಂತ ಅಂದ್ಬಿಟ್ಟು ನಾನು ಬ್ಯಾರಿಗೆ ಕೊಡಲ್ಲ. ನನ್ ಮಗನ್ ನಾನೇ ಸಾಕ್ಯಂತೀನಿ, ಅದೆಷ್ಟೇ ಕಷ್ಟ ಆದ್ರು. ನಾನ್ ತಿಂದಿದ್ ಅವ್ನ್ ತಿಂತಾನೆ, ನಾನ್ ಖಾರ ಇಟ್ಟು ತಿಂದ್ರೆ ಅವನು ತಿಂತಾನೆ.
ಸರಿ ಕಣಪ್ಪ, ತಿರು, ಏನನ ತಕೊಂಬರ್ತೀನಿ. ಅಪ್ಪ, ಆ ಅಕ್ಕಯ್ಯ ಊಟ ತಗೋಬತ್ತೈತೆ.
ಹೂನಪ್ಪ, ತಕೊಬತ್ತಾರಿರು.
ಅಣ್ಣ ತಗೊಳ್ಳೋಣ, ಊಟ ಮಾಡ್ರಿ.
ನಿನ್ಗೆ ಒಳ್ಳೇದಾಗ್ಲಿ ಕಣಕ್ಕ, ಇಲ್ಲೇ ಕುತ್ಕೊಂಡು ಊಟ ಮಾಡ್ತೀವಿರು. ಬಾ ಪಾಪ.
ಅಪ್ಪ, ಚೆನ್ನಾಗೈತಪ್ಪ ಊಟ, ಸಖತ್ತಾಗೈತೆ. ನಾನು ಹೊಟ್ಟೆ ತುಂಬ ಊಟ ಮಾಡ್ತೀನಪ್ಪ.
ಹ್ಞೂ, ತಿನ್ನಪ್ಪ, ಹೊಟ್ಟೆ ತುಂಬ ತಿನ್ನು.
ನಮಗಂತೂ ಈ ಕಷ್ಟ ಯಾವಾಗ ತಪ್ತೈತಪ್ಪ ಎಲ್ಲ.
ಹಿಂಗೆ ಇರಲ್ಲ ಹೇಳಪ್ಪ, ನಾವು ಒಂದಿನ ಚೆನ್ನಾಗಿರ್ತೀವಿ.
ನಾನು ಎಂತ ತಪ್ಪು ಮಾಡಿಬಿಟ್ಟೆ. ನನ್ನ ಮಗಳನ್ನ ನಾನು ಕರ್ಕೊಂಬರ್ಬೇಕಿತ್ತು. ನಾನೇನು ತಿಂತಿದ್ನೋ ಅವಳು ಅದನ್ನೇ ತಿಂಬೋಳು. ಅವನ ಮಗಳು ಅವ್ನು ಚೆನ್ನಾಗಿ ನೋಡ್ಕೊಂಬ್ಲಿ, ಹೆಂಗನ ಮಾಡ್ಕೊಂಬ್ಲಿ ಅಂತ ಬಿಟ್ಟು ಬರಬಾರ್ದಿತ್ತು ನಾನು. ನಾನಿದ್ದಾಗಲೇ ಚೆನ್ನಾಗಿ ನೋಡ್ಕೊಂಡಿಲ್ಲ, ನಾನು ಇಲ್ದಾಗ ಚೆನ್ನಾಗಿ ನೋಡ್ಕೊಂತಾರೆ. ಮಣ್ಣು ಬೇರೆ ತಿನ್ನೋದು ಕಲ್ತ್ಕೊಂಡವಳು ಅವಳು. ಇಲ್ಲ, ನಾನು ಮಾಡಿದ ತಪ್ಪು. ನಾನು ಕರ್ಕೊಂಡು ಬರಬೇಕು ನನ್ನ ಮಗಳನ್ನ. ನಾನು ತಿಂದರೆ ಅವಳು ತಿನ್ಲಿ, ನಾನು ಉಪವಾಸ ಇದ್ದರೆ ಅವಳು ಉಪವಾಸ ಇರಲಿ, ನಾನು ಸತ್ರೆ ಅವಳು ಸಾಯ್ಲಿ. ಅವ್ನು ನನ್ನ ಮಗಳನ್ನ ಯಾಕೆ ಅವ್ನು ತೆಗ್ಬಿಟ್ಟು ಬರೋಣ? ಕರ್ಕೊಂಡು ಬಂದೇ ಬರ್ತೀನಿ, ಅದೇನು ಮಾಡ್ತಾನೋ ಮಾಡಲಿ.
ಅಕ್ಕ, ಊಟ ಚೆನ್ನಾಗಿತ್ತಕ್ಕ?
ಅಣ್ಣ, ನೀವು ಬಂದಿದ್ದು ಒಳ್ಳೇದೇ ಆತು. ನಾನು ನನ್ನ ಮಗಳನ್ನ ನನ್ನ ಗಂಡನ ಮನೆಗೆ ಬಿಟ್ಟು ಬಂದಿದ್ದೀನಿ ಜಗಳಾಡ್ಕೊಂಡು, ಇನ್ನು ಯಾವತ್ತೂ ಅವ್ನ ಮನೆಗೆ ಕಾಲಿಕ್ಕಲ್ಲ ಅಂತಂದು. ಅವನ ಮಗಳನ್ನ ಅವನೇ ನೋಡ್ಕೊಂಬ್ಲಿ ಅಂತ ಬಿಟ್ಟು ಬಂದಿದ್ದೆ. ಆದರೆ ನೀನು ನಿಮ್ಮ ಪಾಪದ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀರ, ಅದನ್ನ ನೋಡಿ ನನಗೆ ಬೇಜಾರಾಗ್ತೈತೆ. ನಾನು ನಾಳೆ ಹೋಗಿ ಕರ್ಕೊಂಡು ಬಂದೇ ಬರ್ತೀನಿ. ನೀವು ಬಂದಿದ್ದು ನನಗೆ ಉಪಕಾರನೇ ಆತು.
ಅಕ್ಕಯ್ಯ, ನಾನು ಒಂದು ಮಾತು ಹೇಳ್ತೀನಿ ಕೇಳು. ಇವತ್ತು ನಾನು ಬೇಡ್ಕೊಂಡೆ ತಿಂತೀನಿ. ನಮ್ಮ ಪಾಪಂಗೆ ಅವ್ರ ಅಮ್ಮ ಇಲ್ಲ, ನನ್ನ ಹೆಂಡತಿ ಸತ್ತೋದ್ಲು ಅಂತದ್. ಇವತ್ತು ನಾನು ಬೇಡ್ಕೊಂಡು ತಿಂತಿದ್ರು ನಾನು ಏನ್ ತಿಂತೀನಿ ಅದು ಅವ್ನು ತಿಂತಾನೆ. ಕಷ್ಟಪಟ್ಟು ಕೂಲಿ ಮಾಡ್ತೀನಿ, ಒಂದೊಂದ್ಸಲಿ ಉಪವಾಸನೂ ಮನೆ ಕೆಮ್ತೀವಿ. ಹಂಗಂತ ಅಂದ್ಬಿಟ್ಟು ನಾನು ಯಾವತ್ತೂ ದೂರ ಮಾತ್ರ ಮಾಡ್ಕೊಂಬಲ್ಲ. ಒಂದ್ ಹೇಳ್ತೀನಿ ಅಕ್ಕಯ್ಯ, ನಿನ್ ಮಗಳನ್ನ ಕರ್ಕೊಂಬಂದ್ ಇಕ್ಕ್ಯ, ಚೆನ್ನಾಗಿ ನೋಡ್ಕ್ಯ, ಮುಂದೆ ನಿನ್ ಮಗಳೇ ಆಗೋದು.
ಸರಿ ಕಣಣ್ಣ, ತಂಗೆ ಮಾಡ್ತೀನಿ, ನಾಳೆನೇ ಹೋಗಿ ಕರ್ಕೊಂಬತ್ತೀನಿ.
ಆಂಟಿ, ಊಟ ಚೆನ್ನಾಗಿತ್ತ ಆಂಟಿ?
ಸರಿನಪ್ಪ, ಆಯ್ತು. ಹೊಟ್ಟೆ ತುಂಬ್ತಾ?
ಓ, ಹೊಟ್ಟೆ ತುಂಬಾ ಊಟ ಮಾಡಿದೆ. ನನ್ಗಂತೂ ಸಖತ್ತು ಹೊಟ್ಟೆ ಸಿಕ್ಕಿತ್ತು. ಹ್ಮ್, ಹೆಂಗೋ ನೀವು ಊಟ ಕೊಟ್ರಿ. ನಿಮ್ಗೆ ದೇವರು ಒಳ್ಳೇದ್ ಮಾಡ್ಲಿ.
ಏನು ಒಳ್ಳೇದು ಮಾಡ್ತಾನ ನೋಡೋಣ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಬುದ್ಧಿ ಐತಿ ಈ ಪಾಪಂಗೆ, ಎಂತ ಒಳ್ಳೆ ಮಾತಾಡ್ತೈತಿ. ನಿನ್ ಬಾಯರ್ಕೆಯಿಂದ ನೋಡೋಣ, ದೇವ್ರು ಒಳ್ಳೇದು ಮಾಡ್ತಾನೇನು.
ಅದಕ್ಕೆ ಕಣಕ ಹೇಳೋದು, ಚಿಕ್ಕ ಮಕ್ಳು ದೇವ್ರ ಸಮಾನ ಅಂತಂದು. ಚಿಕ್ಕ ಮಕ್ಳು ಹೆಂಗ್ ಮಾತಾಡ್ತಾರೆ ನೋಡು.
ಹ್ಞೂನಣ್ಣ, ಅದೇನೋ ನಿಜನೇ. ನಿಮ್ಮ ಪಾಪನ್ ನೋಡಿದ್ರೆ ನನ್ನ ಮಗಳು ನೆನಪಾಗ್ತಾಳೆ, ಅವಳು ಹಿಂಗೆ ಮಾತಾಡೋದು.
ಹೋಗಿ ಫಸ್ಟ್ ಕರ್ಕಬಾ.
ಸರಿ ಅಪ್ಪ, ನಡಿ ಹೋಗೋಣ.
ಇರಪ್ಪ, ಇನ್ನೊಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ. ಅವಾಗಿಂದ ಕಾಲ್ ನೋವು, ಹೋಗೋಣ ಹೇಳು.
ಸರಿ ಅಣ್ಣ, ಕುತ್ಕೊಂಡೆ ಹೋಗ್ರಿ.